ನಿನ್ನ ಹೆಸರು ಹೇಳು. ಸ್ವಂತ ತಾಯಿ. ನಾನು ಕೆಲವ್ರನ್ನ ನೋಡಿದ್ದೀನಿ, ಇಲ್ಲ ಅಂತಲ್ಲ. ಕೆಲವರು ಏನಾಗುತ್ತೆ ಅಂದರೆ ಯಾರೋ ಒಬ್ರು ಮಾಡೋದ್ರಿಂದ ಎಲ್ಲರೂ ಇದಾಗ್ತಾರೆ. ಸ್ವಂತ ತಾಯಿ ನನ್ನ ಮಗಳಲ್ಲ ಅಂತ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗ್ತಾರೆ. ತೀರ್ಥಹಳ್ಳಿ ಅವಳು. ಆ್ಯಕ್ಚುಲಿ ಒಂದು ವರ್ಷ ಇವ್ರ ತಾಯಿ ಬಂದಿರಲ್ಲ, ಅವಳು ಬಂದಿದ್ದರೆ ತಾಯಿ, ಅವಳು ತಾಯಿ ಅಲ್ಲ ಅಂತ ಬಿಟ್ಬಿಟ್ಟು ಹೋಗ್ತಾಳೆ. ಅವಳಿಗೆ ಬಟ್ಟೆ ಹಾಕ್ಕೊಳಕ್ಕೆ ಬರಲ್ಲ. ನೋಡ್ತಾ ಇದ್ದೀರಾ ನೀವೇ ಆ ಹುಡುಗಿ ಪರಿಸ್ಥಿತಿ ಏನು ಅಂತ. ಅವಳಿಗೆ ಯಾವಾಗಲೂ ನಾವು ಮೈ ತುಂಬ ಬಟ್ಟೆ ಹಾಕಿರ್ತೀವಿ. ಅವಳಿಗೆ ಒಂದು ಡೇಟ್ ಆದರೂ ಒಂದು ಹುಡುಗಿಗೆ ಗೊತ್ತಾಗಲ್ಲ, ಬಟ್ಟೆ ಹೆಂಗೆ ಹಾಕೋಬೇಕು ಗೊತ್ತಾಗಲ್ಲ. ಬರೀ ಒಂದು ಊಟ ಒಂದು ಮಾಡ್ತಾಳೆ. ಈಗ ಒಂಚೂರು ಪರವಾಗಿಲ್ಲ, ಚೆನ್ನಾಗಿ ಆಗಿದ್ದಾಳೆ. ಬಂದು 2 ವರ್ಷ ಆಗ್ತಾ ಇದೆ ಅವಳು. 1 ವರ್ಷದ 8 ತಿಂಗಳೇನೋ ಆಯ್ತು ಇವಳು ಬಂದು. ಸ್ವಂತ ತಾಯೇ ಕರ್ಕೊಂಬಂದು ಬಿಟ್ಟು ಹೋಗ್ತಾರೆ. ಇತ್ತೀಚೆಗೆ ಅವ್ರ ತಾಯಿ ಬರ್ತಾರೆ, ನಾ ಕರ್ಕೊಂಡು ಹೋಗ್ತೀನಿ ಅಂತ. ಯಾತಕ್ಕೆ ಅಂತಂದರೆ ಈ ಹುಡುಗಿ ಹೆಸರಲ್ಲಿ 1 ಎಕರೆ ಜಮೀನಿದೆ, ಮನೆ ಇದೆ, ಅದ್ಯಾವುದೋ ಗೌರ್ಮೆಂಟಿಂದ ಕೊಟ್ಟಿರೋ ಆ ಮನೆನ ಇವರ ತಾಯಿ ಅಣ್ಣನ ಮಗನಿಗೆ ಮದುವೆ ಮಾಡಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶಕ್ಕೆ ಬರ್ತಾರೆ. ಆವಾಗ ನಾನು ಲೈವ್ ಮಾಡಿದಾಗ ಎಲ್ಲರೂ ಕಳಿಸ್ಬೇಡಿ ಅಂತ ಹೇಳ್ತಾರೆ. ಸದ್ಯಕ್ಕೆ ನಾವು ಕಳಿಸ್ಕೊಟ್ಟಿಲ್ಲ. ಅವಳು ಹುಷಾರಾದ್ಮೇಲೆ ಬೇಕಾದ್ರೆ ಅವ್ರು ಇಲ್ಲೇ ಬಂದು ಮದುವೆ ಮಾಡಲಿ, ನಮಗೇನಿಲ್ಲ, ಇನ್ನೂ ಚೆನ್ನಾಗೇ ಮಾಡಿ ಕಳಿಸ್ತೀವಿ. ಒಂದು ಗ್ರಿಪ್ ಇರುತ್ತೆ. 2 ದಿನ ಚೆನ್ನಾಗಿರೋರ ಹತ್ರ ಸಂಸಾರ ಮಾಡೋದೇ ಕಷ್ಟ. ಇನ್ನು ಹುಡುಗಿಗೆ ಏನೋ ಗೊತ್ತಿಲ್ದಿದ್ದವಳಿಗೆ ಏನು ಮಾಡಬೇಕು? ಅದಕ್ಕೆ ನಾವು ಇನ್ನೂ ಕಳಿಸಿಲ್ಲ. ಅವಳೊಂಚೂರು ಚೆನ್ನಾಗಾದರೆ ಖಂಡಿತ ಕಳಿಸ್ಕೊಡ್ತೀವಿ.
ಅವಳ ಮೆಂಟಲ್ ಕಂಡೀಷನ್ ಚೆನ್ನಾಗಿದೆಯಾ?
ಅಂದರೆ ಮೆಂಟಲಿ.
ಏನಿಲ್ಲ, ನೀವೇನಾರ ಮಾತಾಡಿ ಅವಳು ಆಗ್ತಿರ್ತಾಳೆ, ನೀವು ಮಾತಾಡ್ಬೋದು, ಅವಳೇ ಹೇಳ್ತಾಳೆ.
ಓಕೆ, ನಿನ್ನ ಹೆಸರೇನು ಪುಟ? ಹಾಂ, ಪ್ರತೀಕ್ಷಾ. ಓದಿದ್ಯಾ ಏನಾದರೂ? ಎಜುಕೇಶನ್ ಮಾಡಿದ್ಯಾ? ಗೊತ್ತಿಲ್ಲ. ನಿಮ್ಮ ಅಪ್ಪ ಅಮ್ಮನ ಹೆಸರು ಗೊತ್ತಾ?
ಯಾವುದು ನೀನು ನನ್ನನ್ನು ನೋಡ್ಕೊಂಡು ಹೇಳ್ಬೇಡ, ಅವ್ರನ್ನೇ ನೋಡ್ಕೊಂಡು ಹೇಳ್ಬೇಡ.
ಹೋಗ್ಲಿ. ನಿಮ್ಮಮ್ಮ ಅಪ್ಪನ ಹೆಸರು ಗೊತ್ತಾ? ಅಪ್ಪ ಅಮ್ಮನ ಹೆಸರು ಗೊತ್ತಾ? ಅಮ್ಮ ಇದ್ದಾರೆ.
ಯಾರು ಕರ್ಕೊಂಬಂದ್ಬಿಟ್ಟಿತ್ತು?
ಈಗ ನಿಮ್ಮನ್ನ ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ಯಾರು? ಹೆಂಗ್ ಬಂದ್ರಿ ಹೇಳಪ್ಪ? ಚಿಕ್ಕಮ್ಮ. ಓಕೆ, ಈಗ ನಿಮ್ಮ ಮನೆಯವ್ರು ಕರೀತಾ ಇದಾರಂತೆ, ಹೋಗ್ತೀಯಾ? ಮದುವೆ ಮಾಡ್ತಾರಂತಲ್ಲ, ಹೋಗ್ತೀಯಾ ಅಥವಾ ಇವರೇ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ? ಹೋಗ್ತೀಯಾ? ಅಲ್ಲ, ಅದು ಅವ್ರವ್ರ ಡಿಸಿಷನ್ಸು, ಬಟ್ ಇಲ್ಲಿವರೆಗೂ ಸಾಕಿರ್ತೀರಲ್ಲ ಏನು?
ಬಟ್ ಚೆನ್ನಾಗಿದ್ರೆ ಪರವಾಗಿಲ್ಲ ಮೇಡಮ್, ನಮಗೂ ಸಂತೋಷ.
ಹಾಂ,
ಯಾರು ಇಟ್ಕೊಳ್ತಾರೆ 2 ದಿನದ ಕತೆ ಇವೆಲ್ಲ.
ಒಂದು ಗಂಡು ಒಂದು ಹೆಣ್ಣು, ಅಲ್ಲ, ಎರಡು ಗಂಡು ಒಂದು ಹೆಣ್ಣು. ಮಗಳು ಶಿಲ್ಪಾನವಳು ಸತ್ತೋದ್ಲು. ಮತ್ತು ಮಗಳು ಹೋದ್ಮೇಲೆ ನನ್ನ ಮಕ್ಕಳು ನನ್ನ ನೋಡ್ಕೊತಾ ಇರಲಿಲ್ಲ. ನನ್ನ ಅಕ್ಕನ ಮಗನ ಹೆಂಡ್ತಿಯ ತಂಗಿ ತಂದೆ ಬಿಟ್ಟು ಹೋಗ್ಬಿಟ್ಲು.
ಹ್ಞೂ.
ಅಮ್ಮ ಕರ್ಕೊಂಬಂದಿಲ್ಲ. ಅವ್ರಿಗೆ ಯಾವ ತೊಂದರೆ ಕೊಡ್ತಾ ಇಲ್ಲ ನಾನು, ನಮಗೆ ತೊಂದರೆ ಕೊಡ್ತಾ ಇಲ್ಲ. ನಿಮ್ಮ ಜೊತೆ ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರಮ್ಮ.
ಹ್ಞೂ.
ನಿಮಗೆ ಇಬ್ಬರು ಗಂಡು ಮಕ್ಳಾ?
ಇಬ್ಬರು ಗಂಡು ಮಕ್ಕಳಮ್ಮ. ಒಂದು ಮಗು ಫಸ್ಟು ಗಂಡು ಸತ್ತೋಯ್ತು, ಅದ್ರ ಮೇಲೆ ಹೆಣ್ಣು, ಅದ್ರ ಮೇಲೆ ಗಂಡು, ಅದ್ರ ಮೇಲೆ ಗಂಡು.
ಎಲ್ಲಿಯವ್ರು ನೀವು? ಊರೇ ಯಾವುದು?
ನಮ್ದು ಇಲ್ಲಿ ಬಿಡದಿ.
ಬಿಡದಿ.
ಹ್ಞೂ ನೋಡ್ಕೊಳ್ಳಲ್ಲಮ್ಮ.
ಮತ್ತು ಗಂಡು ಮಕ್ಳು ಯಾರು ನೋಡ್ಕೊಳಲ್ವಾ?
ಬಂದ ಹೆಂಡ್ತಿಗಳು ಮಾತು ಕೇಳ್ತಾರೆ ಅವರು, ನಮ್ಮನೆ ನೋಡ್ಕೊತಾರೆ. ಚೆನ್ನಾಗಿದ್ದಾಗ ಚೆನ್ನಾಗಿ ಸಾಕ್ತಾ ಇದ್ದೆ.
ಹಾಂ.
ತಿರುಮಲ ಮನೆ ಕೆಲಸ ಮಾಡ್ತಾ ಇದ್ದೆ, ಸೆಕ್ಯೂರಿಟಿ ಗಾರ್ಡ್ಸ್ ಆಗಿ.
ಹ್ಞೂ ಹ್ಞೂ
ಹಾಂ, 30 ವರ್ಷ ಕೆಲಸ ಮಾಡಿದ್ದೀನಿ ಅಲ್ಲಿ.
ಓಕೆ.
ಅಲ್ಲಿ ನನಗೇನು ತೊಂದರೆ ಕೊಟ್ಟಿರಲಿಲ್ಲ ಅವರು.
ಹಾಂ.
ಏ ಅಕ್ಕಪಕ್ಕದವ್ರು ಹಿಂಗೆ ಯಾರು ಹುಡುಗರು ಅವರು ಇವರು ಏನಪ್ಪ ರಾಜಾಗಿದ್ದಾಗಿದ್ಯಾ, ಹೆಂಗೆ 3 ವರ್ಷ ಕೆಲಸ ಮಾಡಿದ್ರೆ ಯಜಮಾನ್ ಊಟ ಕೊಡ್ತಾರೆ, ಆರಾಮಾಗಿರು ಅಂತ ಅಂತ ಹೇಳೋದು. ಹಿಂದೆ ಹುಚ್ಚೋದು ಎಲ್ಲ ಮಾಡ್ತಾಯಿರಲ್ಲ ಯಜಮಾನ್ರೆ, ಆ ಅನಾಥ ಸೇರಿಸ್ಬೇಕು ಅಂತ ಇದ್ದರು. ಅದಕ್ಕೆ ನಾನು ಈಗ ಯಾಕೆ ಅಂದ್ಬಿಟ್ಟು ನಾನೇ ಬಂದ್ಬಿಟ್ಟೆ. ಆ ಯಮ್ಮನಿಗೆ ಹೇಳ್ಬಿಟ್ಟು ಕರೆಸ್ಬಿಟ್ಟು ನಮ್ಮ ಮಕ್ಕಳಿಗೆ ಇಲ್ಲಿ ಕರೆಸಿ ಇಲ್ಲಿಗೆ ಕರೆಸಿ ನಾನೇ ಬಂದೆಲ್ಲಮ್ಮ
ಗೋವಿಂದರಾಜನಗರ ಪೊಲೀಸ್ ಸ್ಟೇಷನ್.
ನಿಮ್ಗೇನಾಗಿತ್ತು?
ಗೋವಿಂದನಗರ.
ಏನಾಗಿತ್ತು ನಿಮಗೆ?
ಹೌದಮ್ಮ, ಕಾಲು ಇಲ್ಲ, ಕಾಲು ಒಂದು ಇಲ್ಲಿ ಇಲ್ಲ,
ಕಾಲು ಕಾಲು
ಓಕೆ. ಹ್ಞೂ.
ಅಲ್ಲಿವರೆಗೆ ಇಲ್ಲ.
ಅದು ಆಪರೇಷನ್ ಗಿಪ್ರೇಷನ್ ಆಯ್ತಾ?
ಆಪ್ರೇಷನ್ ಆಯಿತು. ಇದರಲ್ಲಿ ಈಗ ಕೊರೋನಾ ಬಂದಾಗ ಟೆಸ್ಟಿಂಗ್ಗೆ ರಾಮಯ್ಯ ಹಾಸ್ಪಿಟ್ಲಿಗೆ ಹೋದೆ. ರಾಮಯ್ಯ ಹಾಸ್ಪಿಟ್ಲಿಗೆ ಫ್ರೀ ಆಯಿತು ಎಲ್ಲ.
ಫ್ರೀ ಆಯ್ತು. ಈಗ ಏನದು ಸಮಸ್ಯೆ ಇಲ್ಲ?
ಹ್ಞೂ, ಸ್ವಲ್ಪ ಸಮಸ್ಯೆ ಎಲ್ಲ ಇಳ್ಕೊತೀನಿ, ಓಡಾಡ್ತೀನಿ, ಬಾತ್ರೂಮ್ ಬರ್ತೀನಿ, ಹ್ಞೂ ಎಲ್ಲ ಮಾಡ್ತೀನಿ ಅಮ್ಮ, ಏನು ತೊಂದರೆ ಇಲ್ಲ.
ಓಕೆ. ಹ್ಮ್.
ಅಮ್ಮ ಚೆನ್ನಾಗಿ ನೋಡ್ಕೊತಾರೆ ಪಾಪ.
ನಿಮ್ಮ ಮಕ್ಳು ಯಾರಾದ್ರೂ ಬಂದು ನೋಡ್ತಾರ ನಿಮ್ಮನ್ನ?
ಇಲ್ಲಮ್ಮ, ನೋಡೋ ಸೀನಲ್ಲಿ ಇಲ್ಲ. ಯಾಕೆಂದರೆ ಹ್ಞೂ ಮಾಡಿದ್ರೆ ಹ್ಞೂ ಬರಲ್ಲ ಬರಲ್ಲ.
ಫೋನ್ ಮಾಡಿದ್ವಿ ಮೇಡಮ್, ಫೋನ್ ಮಾಡಿದ್ದೀನಿ, ಬರಲ್ಲ ಅವರು, ಯಾವುದೇ ಕಾರಣಕ್ಕೂ ನಾವು ಬರಲ್ಲ ಅಂತ ಹೋದ್ರು ಹೋಗ್ಲಿ.
ಇನ್ಮೇಲೆ ನಾನು ಅವ್ರು ಯಾವಾಗ ಕಳಿಸ್ತಾರೆ ಮೇಡಮ್ ಅವರು ಅವಾಗ ಹೋಗೋದಕ್ಕೆ ರೆಡಿ ನಾನು ಅಷ್ಟೇ.
ಹ್ಮ್.
ಓ ಇನ್ನು
ಯಾರಾದ್ರೂ ಬಂದು ಕರ್ಕೊಂಡೋದ್ರೆ ಹೋಗ್ತೀರಾ, ಇಲ್ಲ ಅಂದ್ರೆ ಇಲ್ಲ?
ಇಲ್ಲ ಅಂದರೆ ಇಲ್ಲ, ಅವ್ರು ಕಳಿಸ್ತಾ ಹೋಗ್ತೀನಿ.
ಹ್ಮ್.
ಅವ್ರಿಗೆ ಯಾವ ತೊಂದರೆ ಕಳಿಸ್ಕೊಡ್ತಾರೆ.
ಅವ್ರು ಬಂದರೆ ಕಳಿಸ್ಬೇಕು ಮೇಡಮ್, ಯಾಕಂದ್ರೆ ನನ್ನ ಜವಾಬ್ದಾರಿ ಇರುತ್ತೆ. ಅವ್ರ ಮನೆಯವ್ರಿಗೆ ಯಾರು ಬಂದರೂ ಪರವಾಗಿಲ್ಲ, ಈಗ ಬಂದರೆ ಈಗಲೇ ಕಳಿಸ್ಕೊಟ್ಬಿಡ್ತೀನಿ.
ಹೌದು, ಗೌರ್ಮೆಂಟ್ ಇದ್ದೀನಿ.
ಅಲ್ಲ, ಅವ್ರು ನಿಮ್ಮ ಮಕ್ಕಳು ಚಿಕ್ಕವರಿದ್ದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ರಲ್ಲ, ಇವಾಗ ಏನಾಗಿದೆ?
ಖಂಡಿತ ಗಾರೆ ಕೆಲಸ ಮಾಡಿ ಸಾಕಿದ್ದೀನಿ ಅವ್ರನ್ನ.
ಹಾಂ.
ನಮ್ಮಪ್ಪ, ನಮ್ಮ ತಾತ ದೊಡ್ಡ ಚಿಕ್ಕಚೌಡಯ್ಯ ಅಂತೇಳಿ ಹೆಸರು, ನಮ್ಮ ದೊಡ್ಡ ಚೌಡಯ್ಯ ಊರು ರಾಜಶೇಖರ್ ಅಂತ ನನ್ನ ಹೆಸರು.
ಹಾಂ. ಹಾಂ.
ದೊಡ್ಡ ಶ್ರೀಮಂತ ನಮ್ಮ ತಾತ.
ಹಾಂ.
ಅವರು ಎಷ್ಟು ಬೇಕಾದಷ್ಟು ಎಕರೆಗಳಿದೆಯಲ್ಲ ಕಳೆದ್ಬಿಟ್ಟ ಎಲ್ಲ. ನೀರಾವರಿ ಜಾಗ, ಇದೇ ತೊರೆ, ಇದೇ ಜಮೀನು ಕಳೆದ್ಬಿಟ್ಟ ನಮ್ಮ ತಾತ.
ಓಕೆ.
ಅಂದರೆ ಚೆನ್ನಾಗಿ ತಿನ್ನೋನು ಅಂತಾರೆ, ಅಮ್ಮನ ಹಾಕ್ತಾರೆ, ಎಲ್ಲರಿಗಿಂತ ಒಂದು ಜಾಸ್ತಿನೇ ಹಾಕ್ತಾರೆ ನನಗೆ ಊಟನ.
ಹ್ಞೂ.
ಊಟದ ಏನು ತೊಂದರೆ ಇಲ್ಲ. ಅವ್ರು ಯಾವಾಗ ಕಳಿಸ್ತಾರೆ ಹೋಗೋದು ರೆಡಿ. ಬಂದು ಕರ್ಕೊಂಡು ಹೋದ್ರೂ ಹಾಂ ಏನು ಮಾಡ್ಲವ, ಎಲ್ಲೋದ್ರವ, ಇಲ್ಲೇ ತೊಂದರೆ ಇಲ್ಲ, ಇಲ್ಲೇ ಸಾಯ್ತೀನಿ ಅಂತ ನನ್ನ ಮನಸ್ಸಲ್ಲಿದೆ.
ಎಲ್ಲಿಗೆ ಹೋಗ್ತೀರಾ? ಎಲ್ಲಿಗೆ ಹೋಗ್ತೀರಾ? ಯಾರು ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನ? ಹಾ.
ನಾನು ಇಲ್ಲೇ ಹೋಗ್ಬಿಡೋಣ ಅಂತ ಇದ್ದೀನಿ.
ಅಲ್ಲ, ದುಡಿಯೋದಾದ್ರೆ ಕಳಿಸ್ಬೋದು, ದುಡಿಯೋಕೆ ಆಗಲ್ವಲ್ಲ.
ದುಡಿಯಕ್ಕೆ ಆಗಲ್ವಾ?
ದುಡಿಯೋಕ್ಕಾಗಲ್ಲ, ದುಡಿಯೋಕ್ಕಾಗಲ್ಲ, ಕೊಡಲ್ಲ, ನಿಜ, ಕರೆಕ್ಟ್, ನಿಜ.
ಚೆನ್ನಾಗಿರೋರಿಗೆ ಊಟ ಕೊಡೋದು ಕಷ್ಟ. ಮತ್ತೆ ಹೋದ್ರು ಮತ್ತೆ ರೋಡ್ಗೆ ಹೋಗ್ತಾರೆ, ಮತ್ತೆ ಇನ್ಯಾರೋ ಸ್ಟೇಷನಿಂದ ಇನ್ನೊಂದು ಆಶ್ರಮ ಕಳಿಸ್ತಾರೆ. ಇದೇ ಆಗೋದು,
ಆಶ್ರಮ ಅಷ್ಟೇ.
ಇಲ್ಲೇ ಇರಿ.
ಆದರೂ ಇಲ್ಲೇ ಇರ್ತೀನಿ.
ಬೇರೆ ಇನ್ನೇನು ಇಲ್ಲ
ಅಲ್ಲ,
ಅವ್ರ ಪಾದಕಂಡ ಎಲ್ಲೂ ಹೋಗಲ್ಲ, ಅವ್ರ ಪಾದ ಬಿಟ್ಟು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ಆಪ್ಷನ್.
ನಾನು ಚೆನ್ನಾಗಿ ನೋಡ್ಕೊತಾರೆ. ಯಾಕೆ ಹೋಗ್ಬೇಕು, ಯಾರು ನೋಡ್ಕೊಳ್ಳಲ್ಲ, ಸರಿ ಸರಿ ಇಲ್ಲ,
ಮಕ್ಕಳು ನೆನಪಾಗ್ತಾರಾ? ಮಕ್ಕಳು
ನೆನಪಾಗುತ್ತೆ. ಏನಕ್ಕೆ ಪ್ರಯೋಜನ ಇಲ್ಲ ಮಕ್ಕಳು ಏನಕ್ಕಪ್ಪ? ಹಾಂ, ಆಕರಕ್ಕೆ ಮಕ್ಕಳು ಏನಕ್ಕೆ ಅಂತ. ಆಕರಕ್ಕೆ ಮಕ್ಕಳು ಏನಕ್ಕೂ ಇಲ್ಲ, ಸುಮ್ಮನೆ ಹೆಂಡತಿ ಮಾತು ಕೇಳೋದು, ಅವ್ರು ನೋಡ್ಕೊತಾರೆ ಅಷ್ಟೇ. ಅವ್ರು ಇದ್ದಾಳೆ,
ನಿಮ್ಮ ಹೆಂಡತಿ ಇಲ್ವಾ? ಇದಾರೆ.
ಅವ್ರು ಎಲ್ಲಿದ್ದಾರೆ?
ಹಾಂ, ದೊಡ್ಡ ಮನೇಲಿ ಇದ್ದಾಳೆ.
ಅವ್ರೆಲ್ಲಿದ್ದಾರೆ? ಹಾ, ಅವ್ರನ್ನ ನೋಡ್ಕೋತಾರೆ.
ದೊಡ್ಡ ಮೇಲೆ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಳೆ ಪಾಪ.
ಓಕೆ.
ಹ್ಞೂ,
ಅಲ್ಲ, ಅವರಾದ್ರೂ ಅಟ್ಲೀಸ್ಟ್ ನಿಮ್ಮನ್ನ ನೋಡ್ಬೇಕು ಅಂತ ಅಂದ್ಕೊಂಡಿಲ್ವಾ ನಿಮ್ಮ ಹೆಂಡ್ತಿ?
ಬಂದಿಲ್ಲ.
ಬಂದಿಲ್ಲ, ಫೋನ್ ಇಲ್ಲ, ಕೊಟ್ಬಿಟ್ಟಿಲ್ಲ, ಎಲ್ಲ ಹ್ಯಾಂಡ್ ಮಾಡ್ಬಿಟ್ಟಿಲ್ಲ ಇಲ್ಲ.
ಫೋನ್ಗೇನಿಲ್ಲ. ಓಕೆ, ಆಯ್ತು, ಇಲ್ಲೇ ಆರಾಮಾಗಿರಿ, ಚೆನ್ನಾಗಿ ನಿಮ್ಮ ಮಕ್ಕಳು ಬರೋವರೆಗೂ.
ಹಾಂ, ಮೊನ್ನೆ ಇರ್ತೀನಿ ಇರ್ತೀನಮ್ಮ, ಖಂಡಿತ ಇರ್ತೀನಿ.
ತಾತ, ಇನ್ನೊಂದು, ಇವತ್ತಿನ ಕಾಲದಲ್ಲಿ ಗಂಡು ಮಕ್ಕಳು ಬೇಕು ಗಂಡು ಮಕ್ಕಳು ಬೇಕು ಅಂತೆಲ್ಲ ಬೇಡ್ಕೊಂಡು ಗಂಡು ಮಕ್ಕಳು ಪಡ್ಕೊಳ್ತಾರೆ.
ಹ್ಞೂ ಹೇಳಿ. ಹೌದು.
ಇವತ್ತು ಗಂಡು ಮಕ್ಕಳನ್ನ ಬೆಳೆಸಿ ಈ ಲೆವೆಲಿಗೆ ಬಂದ್ಬಿಟ್ಟು ಇವತ್ತು ನಿಮ್ಮನ್ನ ಈ ರೀತಿ ಬಿಟ್ಟಾಗ ಇವತ್ತಿನ ಜನತೆಗೆ ಏನು ಹೇಳ್ತೀರಾ?
ಹ್ಞೂ, ಜನತೆ ಏನು ಹೇಳಿ, ಏನು ಹೇಳೋದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮಕ್ಕಳು ಅಕ್ಕರಿಗೆ ಮಕ್ಕಳು ಹುಟ್ಟೇನು ಫಲ ಅಂತ ಹೇಳ್ತಾಯಿದ್ರು. ಆ ಥರ ಪ್ರೀತಿಯಿಲ್ಲದ ಮಕ್ಕಳು ಏನಕ್ಕೆ ಸರ್, ಏನಕ್ಕೂ ಬೇಡ. ನಾನು ಅವಾಗ ಅಷ್ಟು ಕಷ್ಟ ಬಿದ್ದು ಸಾಕಿದೆ, ಗಾರೆ ಕೆಲಸ ಮಾಡಿ ಸಾಕಿದೆ, ಅದು ಮಾಡಿದೆ, ಇದು ಮಾಡಿದೆ, ಕೂಲಿ ಮಾಡಿದೆ, ತಿರುಮಲದಲ್ಲಿ ಕೆಲಸ ಮಾಡಿದೆ, ಎಲ್ಲ ಅಯ್ಯಪ್ಪ ಅಂತ ನಮಸ್ಕಾರ ಮಾಡ್ಕೊಂಡು 100 200 1000 ರೂಪಾಯಿ ದಿನಕ್ಕೆ 1000 ರೂಪಾಯಿ ಜೋಳ ಹಾಕತ್ತಾ ಇದ್ದೆ. ಬಟ್ ನಮ್ಮ ಯಜಮಾನರು ಅಂತ ಅಂತ ಏನೂ ಮೋಸ ಮಾಡಿರಲಿಲ್ಲ. ಹಾಂ, ಕ್ಯಾಪ್ಟನ್ ಹಂಗಲ್ಲ, ನನ್ನ ಕ್ಯಾಪ್ಟನ್ ಅಂತ ಹೇಳೋದು, ಮಿಲ್ಟ್ರಿ ಡ್ರೆಸ್ ಹಾಕತ್ತಾ ಇದ್ದೆ, ಫೋಟೋ ಐತೆ ಅಮ್ಮರ ಹತ್ರ. ಆಮೇಲೆ ಅವ್ರು ಹೇಳಿದ್ರು, ನಿನಗೆ ಇಷ್ಟು ಊಟ ಹಾಕೋದಕ್ಕೆ ನಿನ್ಗೆ ತೊಂದರೆ ಇಲ್ಲ, ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಅಂತ ಕೇಳ್ಬಿಟ್ಟು ನಮ್ಮ ಹೆಂಗಸ್ರನ್ನ, ನನ್ನ ದೊಡ್ಡ ಮಗನ ಎಲ್ಲ ಕರೆಸಿ ಅವ್ರ ಹತ್ರ ವಿಡಿಯೋ ಮಾಡ್ಕೊಂಡು ನಾಳೆ ಏನಾರ ಅಂದರೆ ನಾನು ನೋಡ್ಕೋತೀವಿ, ಕರ್ಕೊಂಡು ಹೋಗ್ತೀವಿ ಅನ್ನೋ ಉದ್ದೇಶ ಇದು ಮಾಡಿ ನನ್ನ ಈ ಥರ ಅಂದ್ರಲ್ಲ. ಅದಕ್ಕೆ ಯಾಕೆ ಸುಮ್ಮನೆ ತೊಂದರೆ ಪಡೋದು ಇವ್ರಿಗೆ ಅಂದ್ಬಿಟ್ಟು ನಮ್ಮ ಅಕ್ಕನ್ನ ಸೊಸೆನ ಮಗಳನ್ನ ಅತ್ತ ತಂಗಿನ ಕರೆಸಿ ನಾನೇ ಅವಳು ಆಶ್ರಮದಲ್ಲಿ ಕೆಲಸ ಮಾಡ್ತಾಯಿದ್ದೆ ಎಲ್ಲ ಸುಮಾರು ಆಶ್ರಮದಲ್ಲಿ. ಆ ಹುಡುಗಿ ಕರ್ಕೊಂಬಂದು ಇಲ್ಲಿ ನನಗೆ ಸೇರಿಸ್ಬಿಟ್ಟು ಹೋದ್ಲು ಪಾಪ.
ಬಟ್ ವಿತೌಟ್ ಯಾರನ್ನೂ ಕರ್ಕೊಳ್ಳಲ್ಲ ಮೇಡಮ್. ಸ್ಟೇಷನ್ ಲೆಟರ್ ಆದ್ರೆ ಎಂಥವರೇ ಆಗಿರಲಿ ಸ್ಟೇಷನ್ ಲೆಟರ್ ಮಾತ್ರ ಕರ್ಕೊಳ್ತೀನಿ, ಇಲ್ಲ ಅಂದ್ರೆ ಕರ್ಕೊಳ್ಳಲ್ಲ.
ಹ್ಞೂ.